ಈ ತರದ ಸ್ಟ್ರೀಟ್ ಡಾಗ್ಸ್ ಗಳನ್ನ ಇದು ಮಾಡ್ಲಿಕ್ಕೆ.
ಈಗ ಸುಪ್ರೀಂ ಕೋರ್ಟ್ ಅವರು ಹೊಸ ಒಂದು ಕಾನೂನನ್ನ ಅವರು ಕೇಂದ್ರ ಅಲ್ಲಿ ಅವರು ಘೋಷಣೆ ಮಾಡಿದ್ದಾರೆ. ಅದನ್ನ ಈಗ ಯಾವ ರೀತಿಯಾಗಿ ಅನುಷ್ಠಾನ ಮಾಡಬೇಕು ನಗರ ಪಾಲಿಕೆಗಳೆಲ್ಲ ನೋಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅವರ ಗೈಡ್ಲೈನ್ಸ್ ಏನೇನಿದೆ ನಮ್ಮ ರಾಜ್ಯದಲ್ಲೂ ಕೂಡ ಅದನ್ನ ನೋಡ್ಕೊಂಡು ಗೈಡ್ಲೈನ್ಸ್ ಅನ್ನ ನಗರಾಭಿವೃದ್ಧಿ ಇಲಾಖೆ ಮತ್ತು ಬೇರೆ ಇನ್ಯಾವ ಸಂಬಂಧಪಟ್ಟ ಇಲಾಖೆಗಳು ಮಾಡ್ಬೇಕಾಗ್ತದೆ. ಆದ್ರೆ ಯಾಕಂದ್ರೆ ಇದುವರೆಗೂ ನಾವು ನಾಯಿಗಳನ್ನ ತಗೊಂಡೋಗಿ ವಾಪಸ್ ಅಲ್ಲೇ ಬಿಡ್ಬೇಕಾಗಿತ್ತು. ಏನದಕ್ಕೆ ಆಪರೇಷನ್ ಮಾಡಿ ವಾಪಸ್ ಅಲ್ಲೇ ಬಿಡುವಂತ ವ್ಯವಸ್ಥೆ ಇತ್ತು. ಈಗ ಅವ್ರು ಹೇಳುವಂಥದ್ದು ಶೆಲ್ಟರ್ಗಳೆಲ್ಲ ನಿರ್ಮಾಣ ಮಾಡಿ ಅಲ್ಲೋಗಿ ಅವರ ನಾಯಿಗಳನ್ನೆಲ್ಲ ಅಲ್ಲೇ ಇಡುವಂತ ವ್ಯವಸ್ಥೆ ಮಾಡಿ ಅಂತೆಲ್ಲ ಏನೇನೋ ಹೇಳಿದ್ದಾರೆ. ಮತ್ತು ಸಾರ್ವಜನಿಕ ಸ್ಥಳಗಳು ಮತ್ತು ಬೇರೆ ಬೇರೆ ಎಲ್ಲೆಲ್ಲಿದೆ ಅದನ್ನು ಗಮನ ಇಟ್ಕೊಂಡು ಮಾಡಿ ಅಂತ ಹೇಳಿ. ಸೊ ಆ ರೂಲ್ಸ್ ಪ್ರಕಾರ ಏನ್ ಗೈಡ್ಲೈನ್ಸ್ ಇಶ್ಯೂ ಮಾಡ್ತಾರೆ ನಗರಾಭಿವೃದ್ಧಿ ಇಲಾಖೆ, ಅದ್ರ ಪ್ರಕಾರ ಮಾಡ್ಬ ಮಾಡ್ಬೇಕು.
ಇಲ್ಲ, ಈ ಅಲ್ಲೇನಾದ್ರೂ
ಅದನ್ನ ಇವತ್ತಿಗೆ ಚುನಾವಣೆಗೂ ಈ ಈ ಡೇಟು ರಿಸಲ್ಟ್ಗೆ ಯಾವುದಕ್ಕೂ ಸಂಬಂಧ ಇಲ್ಲ. ಅಲ್ಲಿಗೆ ಇನ್ನೊಂದು ಅಲ್ಲೊಂದು
ಅಲ್ಲ, ಸಂಪುಟ ಪುನರ್ರಚನೆಗೆ ಏನಾದ್ರು
ಅದು ನಾನು ಹೇಳುವಂಥದ್ದೇನಲ್ಲ, ಅದು ಮುಖ್ಯಮಂತ್ರಿಯವ್ರನ್ನ ನೀವು ಕೇಳಬೇಕು, ಅದು ಅವರ ವ್ಯಾಪ್ತಿಗೆ ಬರುವಂಥದ್ದು.
ಸರ್, ಈಗ ಈ ನಾರ್ತ್ ಇಂಡಿಯಾದ ಎಲೆಕ್ಷನ್ ಸೌತ್ ಇಂಡಿಯಾ ಏನಾದ್ರು ಡಿಫ್ರೆನ್ಸ್ ಇರುತ್ತೆ?
ನಾನು ಈಗ ವಿಶ್ಲೇಷಣೆ ಮಾಡಿದ್ರೆ ಸ್ವಲ್ಪ ಅಲ್ಲಿ ನಾರ್ತ್ ಇಂಡಿಯಾದಲ್ಲಿ ಈ ನೋಡ್ಬೇಕು. ಯಾಕಂದ್ರೆ ಒಂದ್ ಕಡೆ ಈ ಹಿಂದುತ್ವದ ಒಂದು ಏನು ಅವರು ಆ ಒಂದು ವಿಭಜನೆ ಮಾಡಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಅದು ಹೆಚ್ಚಿನ ದಕ್ಷಿಣ ಭಾರತದಲ್ಲಿ ಅದಿಲ್ಲ. ತಮಿಳುನಾಡು, ಕೇರಳ, ಕರ್ನಾಟಕ, ತೆಲಂಗಾಣ, ಆಂಧ್ರ ಈ ರಾಜ್ಯಗಳಲ್ಲಿ ಅದು ಮಾಡೋಕ್ಕಾಗಿಲ್ಲ. ಕರ್ನಾಟಕದಲ್ಲೂ ಕೂಡ ಮಾಡೋಕ್ಕಾಗಿಲ್ಲ. ಬಿಜೆಪಿಯಲ್ಲಿ ಯಾವತ್ತೂ ಗೆದ್ದಿಲ್ಲ, ಆದ್ರೆ ಒಳ್ಳೆ ರಿಸಲ್ಟ್ ತಗೊಂಡಿದ್ದಾರೆ. ಆದ್ರೆ ಹಿಂದುತ್ವದ ಆಧಾರದ ಮೇಲೆ ಅದು ಅದು ಅಷ್ಟು ಅದಕ್ಕೇನೆ ನಾವು ಹೇಳಕ್ಕಾಗೋದಿಲ್ಲ. ಆದ್ರೆ ಅಲ್ಲಿ ಉತ್ತರ ಭಾರತದಲ್ಲಿ ಅದು ಒಂದು ರೀತಿ ಆ ಒಂದು ವಾತಾವರಣ ನಿರ್ಮಾಣ ಮಾಡೋದ್ರಲ್ಲಿ ಅವರು ಈ ಇಶ್ಯೂ ಬೇರೆ ಬೇರೆ ವಿಷಯಗಳನ್ನೆಲ್ಲ ಅವರು ಅದನ್ನ ಏನು ಆ ಜನರಿಗೆ ದಾರಿ ತಪ್ಪಿಸುವಂಥದ್ದು ಮಾಡಿ ನಿಜವಾದಂಥ ಇಶ್ಯೂಗಳ ಬಗ್ಗೆ ಅಲ್ಲಿ ಚರ್ಚೆ ಆಗದರೆ ಈ ತರದ ಒಂದು ಅದನ್ನು ಕೂಡ ಯಶಸ್ಸು ಸಿಕ್ಕಿರ್ಬೋದು,
ಈಗ
ಸರ್ ಈಗ ಸರ್ ಈಗ ಸರ್ ಈಗ ಹತ್ತು ಸಾವಿರ ಅಕೌಂಟ್ ಮಹಿಳೆಯರಿಗೆ ಕೊಟ್ಟ ಅದೇ ಟ್ಯಾಕ್ಟಿಕ್ಸ್ ಅನ್ನು ಕರ್ನಾಟಕದಲ್ಲಿ ಅವರು ಇಂಪ್ಲಿಮೆಂಟ್ ಮಾಡುವ ಮಾಡಿದ್ರೆ
ಅದು ಇರ್ಬೋದು. ಇಲ್ಲ, ಈಗ ಈಗ ಎಲ್ಲರೂ ಅದನ್ನೇ ಮಾಡ್ತಾ ಇರ್ತಾನೆ. ಈಗ ಚುನಾವಣೆ ಆಯೋಗ ಯಾವಾಗ ಏನು ಮಾಡೋದಿಲ್ಲ, ನಾಳೆ ಎಲ್ಲ ಸರ್ಕಾರಗಳು ಕೂಡ ಚುನಾವಣೆ ಹತ್ರ ಇದ್ದಾಗ ದುಡ್ಡು ಜನರಿಗೆ ಕೊಟ್ಬಿಡೋದು, ಆಯ್ತು ನಾವು ನಿಮ್ಗೆ ದುಡ್ಡು ಕೊಡ್ತೀವಿ, ನಮ್ಗೆ ಓಟ್ ಹಾಕಿ.
ಇಲ್ಲ, ಇನ್ನೊಂದು ಆರ್
ಸೊ ಈ ತರ two almost two point seven percent G D P, Bihar G D P ಏನು ಹತ್ತು ಸಾವಿರ ಕೊಟ್ಟಿರೋದು two point seven percent Bihar G D P ದುಡ್ಡನ್ನ ಜನರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಇವತ್ತು ಬಿಜೆಪಿ ಹೋಗಿದೆ ನೋಡಿ.
ಅಲ್ಲ, ಆರ್ ಆರ್ ಜೆ ಡಿ ಅವರು ಒಂದು ಇದು ಮಾಡಿ ಏನಂದ್ರೆ ಫ್ರೀ ಕರೆಂಟ್, ಇನ್ನೊಂದು ಎರಡೂವರೆ ಸಾವಿರ ರೂಪಾಯಿ, ಮತ್ತೆ ಪ್ರತಿ ಮನೆಗೆ ಪ್ರತಿ ಮನೆಗೆ ಗವರ್ಮೆಂಟ್ ಜಾಬ್, ಇದು ಎಲ್ಲ ಜಿ ಡಿ ಪಿ ಮೀರಿ ಹೋಗಿದೆ.
ಸಿ ಅದು ನಮ್ಮ ನಮ್ಮ ಆಶ್ವಾಸನೆ.
ನಾವೇನು ಅದು ನಮ್ಮ ಮುಂದೆ ಸರ್ಕಾರಕ್ಕೆ ಬಂದ್ರೆ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಈಗ ನಾವು ಗ್ಯಾರಂಟಿ ಯೋಜನೆ ಇಲ್ಲಿ ಹೇಳೋದು, ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಮಾಡ್ತೀವಿ.
ಅಲ್ಲ, ಗ್ಯಾರಂಟಿ ಓಕೆ, ಗವರ್ಮೆಂಟ್ ಜಾಬ್ ನಿಮ್ಮ ಪ್ರತಿ ಮನೆಗೆ ಅಂತಂದ್ರೆ
ಸೊ ಗೌರ್ಮೆಂಟ್ ಜಾಬ್ ಅದು ಅವ್ರ ಅವರ ಒಂದು ತೀರ್ಮಾನ, ಅವ್ರು ಹೇಳಿದ್ದಾರೆ, ಮಾಡಿದ್ದಾರೆ, ಅದು ಮಾಡಿ ತೋರಿಸ್ಬೇಕಾಗ್ತದೆ. ಅಧಿಕಾರಕ್ಕೆ ಬಂದಿದ್ರೆ ಮಾಡಿ ತೋರಿಸ್ಬೇಕಾಗಿರೋದು. ಅದು ಯಾವ ತರ ಮಾಡ್ತಾ ಇದ್ರು ಅದು ಅವ್ರಿಗೆ ಕೇಳ್ಬೇಕು, ನಾನು ಇದಕ್ಕೆ ಉತ್ತರ ಕೊಡಕ್ಕೆ. ಆದ್ರೆ ಅದು ಒಂದು ಭರವಸೆ, ಅದು ಜನರಿಗೆ ಆಶ್ವಾಸನೆ ನೀಡುವಂಥದ್ದು. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಇದು ಬ್ರೈಬರಿ, ಇದು ನೇರವಾಗಿ ಬ್ರೈಬರಿ, ಇದು ಆಮಿಷ.
ಇದು ಆಮಿಷ
ಇದು ಸರ್ಕಾರ ದುಡ್ಡನ್ನ ಚುನಾವಣೆಗೆ ಆಮಿಷವನ್ನು ಒಡೆಯುವಂತ ಒಂದು ನೇ ಒಂದು ನೇರವಾದಂತ ಒಂದು ಒಂದು ಪ್ರಕ್ರಿಯೆ.
ನೇರ ಬಳಕೆ ಮಾಡಿ.
ಎಲೆಕ್ಷನ್ಗೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ. ಮತ್ತು ನವೆಂಬರ್ ಕ್ರಾಂತಿ ಅಂತ ಅದು ಅದು ಎಲ್ಲಿಂದನೋ ಸೃಷ್ಟಿಯಾಗಿತ್ತು, ಅದಕ್ಕೆ ಯಾವುದೇ ರೀತಿಯ ಆಧಾರಗಳು ಕೂಡ ಇಲ್ಲ. ಎಲೆಕ್ಷನ್ಗೂ ನಮ್ಮ ರಾಜ್ಯಕ್ಕೆ, ರಾಜ್ಯದ ರಾಜಕಾರಣಕ್ಕೂ ಏನು ಸಂಬಂಧ ಇಲ್ಲ. ಬಟ್ ನವೆಂಬರ್ ಕ್ರಾಂತಿ ಅಂತ ಅದು ಅದಕ್ಕೂ ಕೂಡ ಯಾವ ಆಧಾರನೂ ಕೂಡ ಇಲ್ಲ.
ಸರ್, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನ್ಯಾಯಯುತವಲ್ಲದ ಚುನಾವಣೆ ಆರಂಭದಿಂದಲೂ ಕೂಡ ನಡೆದಿದೆ ಅಂತೇಳಿ ಮತ್ತು ಸಾಂವಿಧಾನಿಕ ಸಂಸ್ಥೆಗಳನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತೇಳಿ ಖರ್ಗೆ ಅವರು ಕೂಡ ಹೇಳಿದ್ದಾರೆ.
ಅವ್ರಿಗೆ ಹೆಚ್ಚು ಮಾಹಿತಿ ಇರ್ತದೆ, ಯಾಕೆಂದ್ರೆ ಅವರಲ್ಲಿ ಬಿಹಾರಿನ ಚುನಾವಣೆಗಳೆಲ್ಲ ಹತ್ತಿರದಿಂದ ನೋಡಿದ್ದಾರೆ. ಅದರಿಂದ ಅವ್ರಿಗಿರುವಂತ ಮಾಹಿತಿಗಳು ಮತ್ತು ಚುನಾವಣೆ ಆಯೋಗ ನಾವೆಲ್ಲ ನೋಡಿದೀವಿ ಯಾವ ತರ ಅವರು ಈ ಸರ್ಕಾರಕ್ಕೆ ಬಿಜೆಪಿಯವ್ರಿಗೆ ಅನುಕೂಲ ಮಾಡ್ಕೊಡ್ತಕ್ಕಂಥದಕ್ಕೆಲ್ಲ ಸಹಯೋಗ ನೀಡುವಂಥದ್ದು ಅದನ್ನು ನೋಡಿದ್ವಿ. ಅದರಲ್ಲಿ ಈಗ ಯಾವ ರೀತಿಯಾಗಿ ಅವರು ಚುನಾವಣೆ ಘೋಷಣೆ ಆಗೋದಕ್ಕೆ ನಾಲ್ಕು ದಿವಸ ಇದ್ದಾಗ ಹತ್ತತ್ತು ಸಾವಿರ ರೂಪಾಯಿಯನ್ನ ಮಹಿಳೆಯರ ಅಕೌಂಟ್ಗೆ ವೋಟ್ ಖರೀದಿ ವೋಟ್ ಖರೀದಿ ಸರ್ಕಾರ ದುಡ್ಡಲ್ಲಿ ವೋಟನ್ನು ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಚುನಾವಣಾ ಆಯೋಗ ಅವಕಾಶ ಮಾಡಿಕೊಡುತ್ತೆ. ಮುಂದಿನ ದಿವಸಗಳಲ್ಲಿ ಏನು ಸರ್ಕಾರದ ಎಲ್ಲರೂ ಕೂಡ ಅದನ್ನೇ ಮಾಡಕ್ಕೆ ಶುರು ಮಾಡಿದ್ರು. ಈಗ ಚುನಾವಣೆ ಹತ್ರ ಇದ್ದಾಗ ಯಾವುದೋ ಒಂದು ಸ್ಕೀಮನ್ನು ಘೋಷಣೆ ಮಾಡಿಬಿಟ್ಟು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಕೊಟ್ಬಿಟ್ರೆ ಅವ್ರ ಅಕೌಂಟ್ಗಳಿಗೆ, ಮತ್ತೆ ಇದು ನ್ಯಾಯಯುತ ಚುನಾವಣೆ ಹೆಂಗೆ ಹೇಳಕ್ಕಾಗ್ತದೆ? ಚುನಾವಣೆ ಆಯೋಗ ಯಾಕೆ ಅದ್ರ ಬಗ್ಗೆ ಒಂಚೂರು ಕೂಡ ಕ್ರಮ ತಗೊಳ್ಳಲ್ಲ? ಇದು ಆ ಸ್ಕೀಮ್ಗೆ ಯಾವುದೇ ರೀತಿಯ ಒಂದು ಆಧಾರ ಇರಲಿಲ್ಲ, ಯಾವುದೇ ಅದಕ್ಕೆ ಒಂದು ಒಂದು ಸೂಚನೆ ಇರಲಿಲ್ಲ, ಎಲ್ಲೂ ಇರಲಿಲ್ಲ. ಚುನಾವಣೆ ಇನ್ನೊಂದು ಮತ್ತು ಚುನಾವಣೆ ಡೇಟ್ಗೂ ಇವ್ರಿಗೂ ಹೊಂದಾಣಿಕೆ ಮಾಡ್ಕೊಂಡು ಅನೌನ್ಸ್ ಮಾಡಿರೋದು ಗೊತ್ತಾಗುತ್ತಲ್ಲ ಚುನಾವಣೆ ಆಯೋಗ ಯಾವ ರೀತಿಯಾಗಿ ಇವತ್ತು ವೋಟ್ ಖರೀದಿಗೆ ಚುನಾವಣೆ ಆಯೋಗ ಕೂಡ ಸಹಾಯ ಮಾಡಿದೆ. ಸೊ ನಮ್ಮ ಏನು ಜನರ ದುಡ್ಡಲ್ಲಿ ಒಂದು ರಾಜಕೀಯ ಪಕ್ಷ ಚುನಾವಣೆಗಳನ್ನ ಈ ತರ ಮಾಡಿದ್ರೆ ಇದಕ್ಕೆ ಯಾವ ನೈತಿಕತೆ ಅಂತ ಹೇಳ್ಬೇಕು ನಾವು? ಖಂಡಿತ ಅದಕ್ಕೆ ಅದಕ್ಕೆ ರಾಹುಲ್ ಗಾಂಧಿ ಅವರು ಆ ತರ ಹೇಳಿದ್ದಾರೆ.
ಈಗ ಬಿಹಾರ ಚುನಾವಣೆ ರಿಸಲ್ಟ್ ವೋಟ್ ಚೋರಿ ಆ ಒಂದು ಇದನ್ನ ಹೊರತುಪಡಿಸಿ ಏನು ಕಾರಣ ಸರ್?
ನೋಡಿ, ನಾನು ನಮಗೆ ನಾನು ಪೂರ್ತಿ ಮಾಹಿತಿ, ನಾನು ಎಕ್ಸ್ಪರ್ಟ್ ಏನಲ್ಲ, ಆದ್ರೆ ಈಗ ಈಗಾಗಲೇ ಹೇಳಿದ್ನಲ್ಲ, ಈ ತರ ಚುನಾವಣೆ ಹತ್ರ ಇದ್ದಾಗ ಅವ್ರುಗಳಿಗೆ ಎಲ್ಲ ದುಡ್ಡನ್ನು ಕೊಟ್ಟಿರುವಂಥದ್ದು, ಸರ್ಕಾರ ದುಡ್ಡನ್ನ ಸುಮಾರು ಎಪ್ಪತ್ತೈದು ಕುಟುಂಬ ಲಕ್ಷ ಕುಟುಂಬಗಳಿಗೆ ಏನ್ ಕೊಟ್ಟಿದ್ದಾರೆ ಅದು, ಮತ್ತೆ ಅವ್ರದ್ದು ಆದಂತ ಎಲ್ಲ ರೀತಿಯ ಅವರಲ್ಲಿ ಏನು ನಿತೀಶ್ ಕುಮಾರ್ ಅವ್ರದ್ದು ಕೂಡ ಅವ್ರದ್ದು ಒಂದು ವರ್ಚಸ್ಸು ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಎಲ್ಲ ರೀತಿಯ ಅವರು ಅಸ್ತ್ರಗಳನ್ನ ಉಪಯೋಗಿಸ್ಕೊಳ್ತಕ್ಕಂಥದ್ರಲ್ಲಿ ಇವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಅವರು ಮಾಡ್ತಾ ಇರ್ತಕ್ಕಂಥ ಅದು ಇದೆ. ಬಟ್ ನಮ್ಮ ವೈಫಲ್ಯ ಕೂಡ ಇರ್ತದೆ. ನಾವೇ ನಮ್ಮ ವೈಫಲ್ಯ ಇಲ್ಲ ಅಂತ ಹೇಳಕ್ಕಾಗಲ್ಲ ತಾನೆ. ಸೋಲನ್ನ ಇನ್ನೊಬ್ಬರದು ತಪ್ಪಂತ, ಏನು ಇನ್ನೊಬ್ಬರದು ಬೇರೆಯವ್ರು ಮಾಡಿರುವಂಥದ್ರ ಮಾತ್ರ ಮಾತಾಡುವಂಥದ್ದಲ್ಲ, ನಮ್ಮಲ್ಲೂ ಕೂಡ ತಪ್ಪುಗಳಾಗಿರ್ತದೆ. ಈಗ ಅಂತಿಮವಾಗಿ ಮಹಾಗಠಬಂಧನ್ ಸೀಟ್ ವಿತರಣೆಯಲ್ಲಿ ಕೊನೆಯವರೆಗೂ ಕೂಡ ಸರಿಪಡಿಸ್ಕೊಳಕ್ ಆಗ್ಲಿಲ್ಲ, ಕನ್ಫ್ಯೂಷನ್ ಇತ್ತು. ಮುಖ್ಯಮಂತ್ರಿ ಘೋಷಣೆ ಮಾಡೋದ್ರಲ್ಲೂ ಕೂಡ ಸ್ವಲ್ಪ ಒಂದು ಸಮಸ್ಯೆಗಳಾಗಿತ್ತು. ನಾನು ಇಲ್ಲಿಂದ ದೂರದಿಂದ ಹೇಳ್ಬೇಕಾದ್ರೆ ಇದೆಲ್ಲ ಕೂಡ ಅದು ಕಾರಣ ಆಗಿರ್ತದೆ. ಸೊ ಇದೆಲ್ಲ ಮತ್ತೆ ಆತ್ಮಾವಲೋಕನ ಮಾಡ್ಕೊಳ್ಬೇಕು, ನೋಡ್ಬೇಕು ಎಲ್ಲೆಲ್ಲಿ ಏನೇನಾಯ್ತು ಅಂತ. ಅದನ್ನ ಕೇಂದ್ರದವ್ರು ಮಾಡ್ತಾರೆ. ಆದ್ರೆ ನಮ್ಮ ಈ ಸೋಲನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ಜನ ನಮ್ಮನ್ನ ಅಲ್ಲಿ ತಿರಸ್ಕಾರ ಮಾಡ ಅದನ್ನು ಕೂಡ ಒಪ್ಕೊಳ್ಬೇಕಾಗ್ತದೆ. ಆದ್ರೆ ಸರ್ಕಾರದ ಯಂತ್ರವನ್ನ ಮತ್ತು ಎಲ್ಲ ಸಂಸ್ಥೆಗಳನ್ನ ದುರುಪಯೋಗ ಪಡ್ಕೊಂಡಿರ್ತಕ್ಕಂಥದ್ದು ಕೂಡ ಇದೆ. ವಿಶೇಷ ಟ್ರೈನ್ಗಳನ್ನ ಬೇರೆ ಅಕ್ಕಪಕ್ಕ ರಾಜ್ಯಗಳಿಂದ, ಯು ಪಿಯಿಂದ ಎಲ್ಲ ಬಿಹಾರ್ಗೆ ವಿಶೇಷ ಸೌಲಭ್ಯಗಳು ಮಾಡಿ ಕಳಿಸಿದ್ದಾರೆ. ಅದ್ರ ಬಗ್ಗೆನೂ ಮಾಹಿತಿ ನಿನ್ನೆ ಹೇಳ್ತಾ ಇದ್ರು. ಈ ತರ ಎಲ್ಲ ಮಾಡಿದ್ರೆ ಇದಕ್ಕೆ ನಾವೇನಂತ ಹೇಳ್ಬೇಕು? ಸೊ ಮುಂದಿನ ದಿವಸ ನೋಡೋಣ, ಇನ್ನೂ ಅವರು ಕೇಂದ್ರದಲ್ಲೆಲ್ಲ ಹೈಕಮಾಂಡ್ ಅವರು ಕೂಡ ಇದನ್ನ ಎಲ್ಲ ಮಾಹಿತಿಯನ್ನ ಸಂಗ್ರಹಣೆ ಮಾಡ್ತಾರೆ.